ನಾವು vijayananda kashappanavar ಕೊಡು ಅಂತ ಹೇಳ್ತಂದ್ರ ಒಂದು ಸರ್ವ ಜಾತಿ ಸರ್ವ ಜನಾಂಗ ಮತ್ತು ಇದೇ ಉದಾಹರಣೆ ಎಸ್.ಆರ್. ಕಾಶಪ್ಪನವರು ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದಾಗ ನೀರಿನ ಅಭಾವ ಇದ್ದು ಹೊತ್ತಿನಾಗ ಒಂದು ಗೇಟ್ ತೆಗೆದು ನೀರು ಬಿಟ್ಟು ಎಲ್ಲರಿಗೆ ನೀರು ಕುಡಿಸಿದಂತ ಕಾಶಪ್ಪನವರ ಮನೆತನ ಇದು. ಅವರ ಮಗನಾದಂತ ವಿಜಯಾನಂದ ಕಾಶಪ್ಪನವರಿಗೆ, ವಿಜಯಾನಂದ ಕಾಶಪ್ಪನವರು ಸರ್ವ ಜಾತಿ ಅಂದ್ರೆ ಉದಾಹರಣೆ ಮೊನ್ನೆ ಇಲ್ಲೇ ಹುನಗುಂದದಿಂದ ಬಿಜಾಪುರ ಮಠ, ಇಳಕಲ್ನಿಂದ ಬಿಜಾಪುರ ಮಠ ಪಾದಯಾತ್ರೆ ಮಾಡಿ ಮುಸ್ಲಿಂ ಜನಾಂಗದ ಸತಿ ಅವ್ರ ಜೊತೆನೂ ಪಾದಯಾತ್ರೆ ಮಾಡಿದ್ರು. ಉಳಿದ ಯಾವೇ ಒಂದು ಜನಾಂಗದವರು ಹೋರಾಟದಲ್ಲಿ ಪಾಲ್ಗೊಳ್ತಾ ಮತ್ತು ನಮ್ಮ ಒಂದು ಜಾತಿ ಪಂಚಮಸಾಲಿ ಜಾತಿ, ಪಂಚಮಸಾಲಿ ಜಾತಿ ಸಲುವಾಗಿ ಕೂಡಲ ಸಂಗಮದಿಂದ 720 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಒಂದು ತಿಂಗಳಾನುಗಟ್ಟಲೆ ಎಲ್ಲ ಪಾದಯಾತ್ರೆಯಲ್ಲಿ ಹಳ್ಳಿ ಹಳ್ಳಿಗೆ ಮತ್ತು ತಾಲೂಕು ಮಟ್ಟ ಎಲ್ಲ ಮಾಡಿ ಬೆಂಗಳೂರು ತಲುಪಿ ಸಾಕಷ್ಟು ಬಿಜೆಪಿ ಸರ್ಕಾರ ಇತ್ತವಾಗ ಸಾಕಷ್ಟು ಕಷ್ಟಗಳನ್ನು ಕೊಟ್ಟರು ಈ ಪಾದಯಾತ್ರೆ ನಿಲ್ಲಿಸ್ಬೇಕಂತ ಹೇಳಿ. ಅಂತ ಕಷ್ಟಗಳಲ್ಲಿ ಹೋರಾಡಿ ಸಾಕಷ್ಟು ತಮ್ಮ ತ್ರಾಸುಗಳನ್ನು ಪಟ್ಟು ಈ ಒಂದು ನಮ್ಮ ಪಂಚಮಸಾಲಿ ಸಮಾಜಕ್ಕೂ 2A ಮೀಸಲಾತಿ ಸಲುವಾಗಿ ಸಾಕಷ್ಟು ಪ್ರಯತ್ನ ಮಾಡಿದಂತ ಒಬ್ಬ ವ್ಯಕ್ತಿ. ಮತ್ತು ಇಲ್ಲಿ ನಮ್ಮ ತಾಲೂಕಿನಲ್ಲಿ ಎಲ್ಲ ಜನಾಂಗಕ್ಕೂ ಸಭಾಭವನ, ಮಂಗಲ ಭವನ ಎಲ್ಲವುಗಳನ್ನು ಅವಕಾಶ ಮಾಡಿದಂಥ ವ್ಯಕ್ತಿ. ಇನ್ನೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮತ್ತು ಅಖಂಡ ಕರ್ನಾಟಕದಲ್ಲಿ ನಮ್ಮ ಒಂದು ಪಂಚಮಸಾಲಿ ಜಾತಿಯ ಜನಾಂಗಗಳನ್ನು ಕೂಡಿಸಿ 10 ಲಕ್ಷ ಗಂಟೆ ಜನಾಂಗಗಳನ್ನು ಕೂಡಿಸಿ ಇದೇ ಬೆಂಗಳೂರಿನಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗಲೂ ಸಹಿತ ಅವ್ರ ಜೋಡಿ ಇವತ್ತು ಹೋರಾಡಿ ಇದೇ ಬೆಂಗಳೂರಿನಲ್ಲಿ 10 ಲಕ್ಷ ಜನ ಕೂಡಿಸಿ ನಮ್ಮ 2A ಮೀಸಲಾತಿ ಕೇಳಿದಂತ ಇದು ಉತ್ತರ ಕರ್ನಾಟಕದ ಗಂಡು ಅಂದ್ರೆ ಏನು ತಪ್ಪಾಗಕ್ಕಿಲ್ಲ. ಅಂತ ವ್ಯಕ್ತಿಗೆ ನೀವು ಮಂತ್ರಿಗಿರಿ ಕೊಟ್ಟರೆ ಈ ಒಂದು ನಮ್ಮ ಉತ್ತರ ಕರ್ನಾಟಕ ಸಾಕಷ್ಟು ಬೆಳವಣಿಗೆ ಆಗುತ್ತೆ. ಇವ ನಾಯಕ ಅದನ. ಅದಕ್ಕೆ ತಮ್ಮಲ್ಲಿ ನಾನು CM ಅವರಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ ಪಾರ್ಟಿ ಅಧ್ಯಕ್ಷರಾದಂಥ DK Shivakumar ಸಾಹೇಬರಿಗೆ ಮತ್ತು ನಮ್ಮ ಹೈಕಮಾಂಡ್ಗೆ ನಾನು ಇವು ನಮ್ಮ ಹುನಗುಂದ ತಾಲೂಕಿನ ವತಿಯಿಂದ ಸರ್ವ ಜನಾಂಗದ ವತಿಯಿಂದ ಅವರಿಗೆ ನಾವು ಕೈ ಮುಗಿದು ಕೇಳ್ತೀವಿ, ನಮಗೆ ಮಂತ್ರಿಗಿರಿ ಕೊಡ್ರಿ ಅಂತೇಳಿ. ಇಲ್ಲ ಅಂದರೆ ನಾವು ನಮ್ಮ ಸರ್ವ ಜಾತಿ ಜನಾಂಗದವರು ಹೋರಾಟವನ್ನು ಮಾಡಲು ಸಹ ಸಿದ್ಧರಿದ್ದೇವೆ.
ಯಾಕೆ ವಿಜಯಾನಂದ ಕಾಶಪ್ಪನವರು ಮಂತ್ರಿ ಮಾಡ್ಬೇಕಂತೇಳಿ ಮಾನ್ಯ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಲ್ಲಿಯೂ ಮತ್ತು KPCC ಅಧ್ಯಕ್ಷರಾದಂಥ DK Shivakumar ಸಾಹೇಬರಲ್ಲೂ ಮತ್ತು ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರಲ್ಲಿಯೂ ಕೂಡ ಮನವಿ ಯಾಕೆ ಮಾಡ್ಕೊಳ್ತೀವಿ ಅಂತಂದರೆ, ಯಾಕೆ ಅವರನ್ನು ಮಂತ್ರಿ ಮಾಡಬೇಕು ಅನ್ನೋದು ಒಂದು ಬಹಳ ಬಹಳ ಮುಖ್ಯ ಐತಿ. ಪಕ್ಷ 1999ರೊಳಗೆ ಯಾವಾಗಲೂ ಕೂಡ ಹಿಂದಿನ ದಿನದಲ್ಲಿ ಮಾನ್ಯ ದಿವಂಗತ SR ಕಾಶಪ್ಪನವರು ಇದ್ದಾಗ ರಾಜಶೇಖರ ಮೂರ್ತಿಯವರು ನಮ್ಮ ಪಕ್ಷವನ್ನು ಬಿಟ್ಟು ಹೋದರು. ಅವಾಗ ಆ ರಾಜಶೇಖರ ಮೂರ್ತಿಯವರು ಪಕ್ಷವನ್ನು ಬಿಟ್ಟಾಗ ಲಿಂಗಾಯತ ಸಮಾಜವನ್ನು ಗಟ್ಟಿಯಾಗಿ ಹಿಡಿದಂಥ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ದಿವಂಗತ SR ಕಾಶಪ್ಪನವರು. ಪಕ್ಷ ಬಲಾಢ್ಯವಾಗಿ ಬೆಳಿಬೇಕಾದ್ರೆ 99ರೊಳಗೆ ಚುನಾವಣೆ ಆಯಿತು. ಬಲಾಢ್ಯ ರೀತಿಯಿಂದ ಆರಿಸಿ ಬಂದ್ರು ಎಲ್ಲರೂ, ಪಕ್ಷ ಅಧಿಕಾರಕ್ಕೆ ಬಂತು. ಅದರದ್ದು ಒಂದು ಶ್ರೇಯಸ್ಸು ದಿವಂಗತ SR ಕಾಶಪ್ಪನವರು. ರಾಜಶೇಖರ ಮೂರ್ತಿಯವರು ಲಿಂಗಾಯತರು ಹೊರಗೆ ಹೋಗ್ಬಿಟ್ರು. ಹೊರಗೆ ಹೋದ ಕೂಡಲೇ ಅವ್ರನ್ನ ಲಿಂಗಾಯತರನ್ನು ಗಟ್ಟಿಯಾಗಿ ಹಿಡಿಯುವಂಥದ್ದು ಅವಾಗಿನ ಕಾಲಕ್ಕೆ ಬಹಳ ಒಂದು ಒಳ್ಳೆಯ ಒಂದು ಧೀಮಂತ ನಾಯಕರು ನಮ್ಮ SR ಕಾಶಪ್ಪನವರು ಇದ್ರು ಅಂತ ಹೇಳಿ ಎಲ್ಲ ಲಿಂಗಾಯತರನ್ನು ಆ ಹಿಡ್ಕೊಂಡು ಆ ಪಕ್ಷಕ್ಕೆ ಶೋಭೆ ತರುವಂತ 99ರ ಚುನಾವಣೆಯಲ್ಲಿ ಅವಾಗ ಮರಳಿ SM Krishna ಸರ್ಕಾರ ಆಯ್ತು. SM Krishna ಅವರು CM ಆದ್ರು. CM ಆದ್ಮೇಲೆ ನಮ್ಮ ಸಾಹೇಬರು ಕೂಡ ಮಂತ್ರಿ ಆದ್ರು. ಮುಂದೆ ಇದೇ ಕಾಲಘಟ್ಟದಲ್ಲಿ 2023 ಚುನಾವಣೆ ಒಳಗೆ ಮಾನ್ಯ ಜನಪ್ರಿಯ ಶಾಸಕರಾದಂಥ SR ಕಾಶಪ್ಪನವರು, ವಿಜಯಾನಂದ ಕಾಶಪ್ಪನವರು 23 ಚುನಾವಣೆ ಒಳಗೆ ಏನ್ ಮಾಡಿದ್ರು ಅಂದ್ರೆ ಎಲ್ಲ ಲಿಂಗಾಯತ ಸಮುದಾಯವನ್ನು ಪಂಚಮಸಾಲಿಯನ್ನು ಕರ್ಕೊಂಡು ಕೂಡಲ ಸಂಘದಿಂದ ಬೆಂಗಳೂರಿಗೆ ಹೋಗಿ ಪಾದಯಾತ್ರೆ ಮಾಡಿದ್ರು. 2A ಮೀಸಲಾತಿ ಹೋರಾಟವನ್ನು ಮಾಡಿದ್ರು. ಗಟ್ಟಿಯಾಗಿ ಆ ಲಿಂಗಾಯತ ಜನರನ್ನು ಗಟ್ಟಿಯಾಗಿ ಹಿಡಿಯುವಂತ ಹಿಡಿದು ಮತ್ತೆ ಮರಳಿ 23ಕ್ಕೆ ಚುನಾವಣೆ ಒಳಗೆ ಕಾಂಗ್ರೆಸ್ ಪಕ್ಷ ಜೈಬೇರಿ ಬಾರಿಸಲಿಕ್ಕೆ ಅವರೇ ಮೂಲ ಕಾರಣ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಎರಡನೇದು, ಅವರಿಗೆ ಮಂತ್ರಿಯನ್ನ ಯಾಕೆ ಕೊಡಬೇಕು ಅಂತ ಅಂದ್ರೆ 99ರ ಚುನಾವಣೆ ಒಳಗೆ SM Krishna ಸರ್ಕಾರ ಇದ್ದಾಗ DK Shivakumar ಅವರಂತ ಒಬ್ಬ ಯಂಗ್ ಲೀಡರ್ಸ್ ಅನ್ನ, ಪ್ರಭಾವಿ ಲೀಡರ್ನ ಮಂತ್ರಿ ಮಾಡಿದ್ರು. ಆ 99 SM Krishna ಸರ್ಕಾರ ಆಯ್ತು. 99 ಚುನಾವಣೆದೊಳಗೆ DK Shivakumar ಅವರನ್ನ ಕೊಟ್ಟರು. ಅವ್ರು ಕೊಟ್ಟ ಮೇಲೆ ಪಕ್ಷ ಬಲಾಢ್ಯ ಆಗತ್ತೆ. ಅದೇ ಒಂದು ಸ್ಟೇಟಸ್ನೊಳಗೆ ಅದೇ ಒಂದು ರಚನಾತ್ಮಕ ಆದಂಥ ಕಾರ್ಯಕರ್ತರನ್ನು ಹಿಡಿದಿಟ್ಟುವಂಥ ಶಕ್ತಿಯನ್ನ ನಮ್ಮ ವಿಜಯಾನಂದ ಕಾಶಪ್ಪನವರು ಸಂಘಟನೆ ಒಳಗೆ ಚತುರರು. ಅವರು ಕೂಡ ವಿದ್ಯಾರ್ಥಿ ಸಂಘಟನೆಯಿಂದ, ಯೂತ್ ಕಾಂಗ್ರೆಸ್ ಸಂಘಟನೆಯಿಂದ ಮತ್ತು ಅವರ ಮನೆತನದ 50 ವರ್ಷದ ಕಾಶಪ್ಪನವರ ಮನೆತನದ ಬಳವಳಿಯಾಗಿ ಬಂದಂಥ ಬ್ಲಡ್ ಮತ್ತು ಸಂಘಟನಾತ್ಮಕ ಶಕ್ತಿ ಅವರಲ್ಲಿ ಐತಿ, ಕೊಡಬೇಕಂತ ಹೇಳಿಕ್ಕೆ ನಾನು ಇಚ್ಛಾಪಡ್ತೀನಿ. ಅದು ಘಂಟಾಘೋಷವಾಗಿ ನಮ್ಮೆಲ್ಲರ ಎಲ್ಲ ಜಾತಿಯ ಸಮುದಾಯಗಳ ಎಲ್ಲರ ಒಕ್ಕೂರಲಾಗಿ ಕೊಡಲೇಬೇಕೆಂಬಂತ ಗಟ್ಟಿ ಧ್ವನಿಯಿಂದ ನಿಮ್ಮ ಪಕ್ಷ ಕರ್ನಾಟಕದಿಂದ ಮತ್ತಷ್ಟು ಬಲಾಢ್ಯ ಆಗ್ಬೇಕಾದ್ರೆ ಅವ್ರು ಕೊಡಲೇಬೇಕಂತ ಹೇಳಿಕೆ ನಾನು ಗಡಾಖಂಡೇಶ್ವರ ಗಟ್ಟಿ ಧ್ವನಿಯಿಂದ ಬೇಡಿಕೆಯನ್ನ ಮಾನ್ಯ AICC ಪ್ರೆಸಿಡೆಂಟ್ರಲ್ಲಿಯೂ ಮತ್ತು KPCC ಪ್ರೆಸಿಡೆಂಟ್ರಲ್ಲಿಯೂ ಮತ್ತು ಸಿದ್ದರಾಮಯ್ಯಗೂ ನಾನು ಹೇಳಿಕೆ ಇಚ್ಛಾಪಡ್ತೀನಿ. ಇನ್ನೊಂದು, ಯಾವಾಗಲೂ ಕೂಡ ನಮ್ಮ ಕಾಶಪ್ಪನವರು ಎಲ್ಲ ಜಾತಿ ಜನಾಂಗದವ್ರ ಜೊತೆ ಒಳ್ಳೆಯ ಸ್ನೇಹವನ್ನು ಬೆಳೆಸಿದ್ದಾರೆ. ಎಲ್ಲ ಕಾರ್ಯಕರ್ತರನ್ನು ಕೂಡ ಗಟ್ಟಿಯಾಗಿ ಬೆಳೆಸಿದ್ದಾರೆ. ಅವರು ಕೂಡ ನಾವು ಎಲ್ಲ ಸಮಾಜದ ಪರವಾಗಿ ಇಲ್ಲಿ ನಮ್ಮ ಮುಸಲ್ಮಾನ್ ಸಮಾಜಕ್ಕೂ ಕೂಡ ಇಳಕಲ್ಲಿಂದ ಬಿಜಾಪುರ ತನಕ ಹೋಗಿ ಅವರ ಒಂದು ವಿರುದ್ಧ ಒಂದು ಅವ್ರ ಜೊತೆ ಬೆಂಬಲವನ್ನು ಸೂಚಿಸಿ ಅವ್ರಿಗೆ ಅವ್ರ ಒಂದು ಹಿತೈತವನ್ನು ನಾವು ನಿಮ್ಮ ಹಿಂದೆ ಇದ್ದೇನೆ ಅಂತ ಹೇಳಿ ಗಟ್ಟಿಯಾಗಿ ಅದು ಆ ಸಮಾಜದ ಜೊತೆ ಬೆರೆತು ಅವ್ರಿಗೂ ಕೂಡ ನ್ಯಾಯವನ್ನು ಕೊಟ್ಟಿದ್ದಾರೆ. ನಮ್ಮ ಮತಕ್ಷೇತ್ರದಲ್ಲಿ ಯಾವ ಜಾತಿಯವರು ಕೂಡ ಅವರು ಯಾರಿಗೂ ಅನ್ಯಾಯ ಮಾಡಲ್ಲ. ಎಲ್ಲ ಜಾತಿಯವ್ರನ್ನು ಕೂಡ್ಕೊಂಡು ಅವರು ಸಂಘಟನೆಯೊಳಗೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಬಹಳ ಗಟ್ಟಿಯಾದಂಥ ಒಂದು ಪಕ್ಷವನ್ನ ಅವರು ಇಲ್ಲಿ 50 ವರ್ಷಗಳಿಂದ ಅವ್ರ ಮನೆತನ ಕಾಂಗ್ರೆಸ್ ಪಕ್ಷದೊಳಗೆ ದುಡಿದು ಅವರು ಗಟ್ಟಿಯಾಗಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದಾರೆ. ಅವರಿಗೆ ಯಾವುದೇ ಕಾರಣಕ್ಕೂ ಈ ಸಲ, ಯಾಕಂದ್ರೆ ಮೊದಲನೇ ಸಲನೇ ಸಿಗಬೇಕಾಯ್ತು, ಎದಕ್ಕೆ ಸಿಕ್ಕಿಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ನಮ್ಗೆ ಅದು ನೋವಿದೆ. ಒಬ್ಬ ಆ ಪಕ್ಷದಲ್ಲಿ ಕಾರ್ಯಕರ್ತ, ಯಾಕಂದ್ರೆ ನಮ್ಮ ಪಕ್ಷದ ಮೇಲೆ ಒಂದು ಯಾವಾಗಲೂ ಬ್ಲೇಮ್ ಇದೆ, ಲಿಂಗಾಯತರು ನಮ್ಮ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷದ ಜೊತೆ ಇಲ್ಲ ಅಂತ ಹೇಳಿ. ಅದನ್ನ 2 ಸಲ ಅವ್ರ ತಂದೆಯವರು ಸಾಬೀತು ಮಾಡಿದ್ದಾರೆ, ಇವರು ಕೂಡ ಆ MLA ಆಗಿ ಇವರು ಕೂಡ ಸಾಬೀತು ಮಾಡಿದ್ದಾರೆ. ಯಾಕಂದ್ರೆ 2 ಸಲ 99 ಚುನಾವಣೆ ಒಳಗೆ ನಮ್ಮ ದೊಡ್ಡ ಸಾಹೇಬರು ಲಿಂಗಾಯತರು ನಮ್ಮ ಕಾಂಗ್ರೆಸ್ ಪಕ್ಷದ ಜೊತೆ ಇಲ್ಲ ಅಂತ ಹೇಳ್ತಿದ್ರು, ಇಲ್ಲ ಅಂತ ಹೇಳಿ ಒಂದು ಕಳಂಕ ಇತ್ತು. ಆ ಕಳಂಕವನ್ನ 99ರ ಹೋಗಲಾಡಿಸಿದ್ದಾರೆ. 23ರಲ್ಲೂ ಕೂಡ ಈ ಮಾನ್ಯ ವಿಜಯಾನಂದ ಕಾಶಪ್ಪನವರು ಆ ಕಳಂಕವನ್ನ ದೂರ ಮಾಡಿದ್ದಾರೆ. ಇಂಥ ಗಟ್ಟಿಯಾದಂಥ ಒಬ್ಬ ಯುವಕರಿಗೆ ನೀವು ಮಂತ್ರಿಗಿರಿಯನ್ನು ಕೊಡಲಿಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷ ಮುಂದಿನ ದಿನಮಾನಗಳಲ್ಲಿ ಬಹಳ ಆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ ಅಂತೇಳಿ ನಾನೊಂದು ಭಾವನೆ.
ಈ ಸಾಹೇಬ್ ದೊಡ್ಡ ಸಾಹೇಬ್ ಹಿಡ್ಕೊಂಡು ಇಲ್ಲಿವರೆಗೆ ಎಲ್ಲ ಸಮಾಜವನ್ನು ಒಗ್ಗೂಡಿಸ್ಕೊಂಡು ಸಂಘಟನೆ ಶಕ್ತಿ ಕಾಶಪ್ಪನ ಹತ್ರ ಐತಿ. ಕಾಶಪ್ಪನ ಹತ್ರ ಮಿನಿಸ್ಟ್ರಿ ಕೊಟ್ರಂದ್ರೆ 2022ರಲ್ಲಿ ಮತ್ತೆಲ್ಲ ಯುವಕರು ಒಗ್ಗಟ್ಟಾಗಿ ಪಕ್ಷ ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷ ಅಧಿಕಾರ ತರಕ್ಕೆ ಶಕ್ತಿ ಅವ್ರ ಹತ್ರ ಐತಿ. ಎಲ್ಲ ಟೋಟ್ಲಿ ಒಂದ ಆಯ್ಕೊಂಡು ಹೇಳ್ಬೇಕಂದ್ರೆ ಕಾಶಪ್ಪನವ್ರಿಗೆ ಸಚಿವ ಸ್ಥಾನ ಕೊಟ್ಟರು ಪಕ್ಷ ಸಂಘಟನೆ ಆಗುತ್ತೆ.
vijayananda kashappanavar ಮಂತ್ರಿಗಳಾಗಬೇಕನ್ನುವಂಥ ಮಹಾ ದೊಡ್ಡ ಕನಸನ್ನು ಇಟ್ಕೊಂಡು ಇದುವರೆಗೆ ಬಂದಿದ್ದೇವೆ. ಕಾರಣ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡಲ್ಲಿ ನಾವೆಲ್ಲ hungund ತಾಲೂಕಿನ ಸರ್ವ ಸಮಾಜದ ಮುಖಂಡರುಗಳು ವಿನಂತಿಸಿಕೊಳ್ಳುವುದೇನೆಂದ್ರೆ, ದಿಟ್ಟ ನಾಯಕ ಮತ್ತು ಹೋರಾಟಗಾರರು, ಸರ್ವ ಸಮಾಜದ ಬಗ್ಗೆ ಅಪಾರವಾದಂಥ ವಿಶ್ವಾಸ ನಂಬಿಕೆಯನ್ನು ಇಟ್ಟಂಥವರು. ಈ ಕ್ಷೇತ್ರಕ್ಕೆ ಹನಿ ನೀರಾವರಿ ಅಂತ ಯೋಜನೆಯನ್ನು ತಂದು ಈ ಕ್ಷೇತ್ರವನ್ನು ಅತಿ ಹಿಂದುಳಿದಂಥ ಪ್ರದೇಶವನ್ನು ಅಭಿವೃದ್ಧಿ ಮಾಡುವಲ್ಲಿ ಅವರು ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಅದರ ಜೊತೆಗೆ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದ ಅಪಾರವಾದಂಥ ಕಾಳಜಿ ಮತ್ತು ಅವ್ರ ಮೇಲೆ ಇರುವಂಥ ಪ್ರೀತಿ ಗೌರವವನ್ನು ಇಟ್ಕೊಂಡು ಅತಿ ಹೆಚ್ಚು ಕ್ಷೇತ್ರದಲ್ಲೇ ನಮ್ಮ ಏನು ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚು ಅಂತರದ ಮತಗಳಿಂದ ಗೆದ್ದಂಥ ಮಹಾನಾಯಕರು. ಕಾರಣ ಅವರಲ್ಲಿ ಒಂದು ಕೆಚ್ಚದೆ ಇದೆ, ಈ ಕ್ಷೇತ್ರಕ್ಕೆ ಏನಾದರೂ ಒಂದು ಅಭಿವೃದ್ಧಿ ಮಾಡಬೇಕು, ನಾನು ಈ ಒಂದು ಮಾದರಿ ಕ್ಷೇತ್ರವನ್ನು ಮಾಡಬೇಕು, ನನಗೆ ಸಂಗಮನಾಥ ಆಶೀರ್ವಾದ ಮಾಡಿದರೆ ನಾನೇನಾದರೂ ಮಂತ್ರಿ ಆದರೆ ಈ ಕ್ಷೇತ್ರಕ್ಕೆ ಹೊಸ ಒಂದು ದಿಕ್ಸೂಚಿಯನ್ನು ತರ್ತೀನಂತ ಬಹಳ ಒಂದು ಆಶಯವನ್ನು ಇಟ್ಕೊಂಡಾರ. ಸನ್ಮಾನ್ಯ ಖರ್ಗೆಜಿಯವರಲ್ಲಿ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಯಲ್ಲಿ DK Shivakumar ಅವರಲ್ಲಿ ನಾವು ವಿನಂತಿಸಿಕೊಳ್ಳುವುದೇನೆಂದರೆ, ಜಾತ್ಯತೀತ ನಾಯಕ ಮತ್ತು ನೇರ ಮತ್ತು ದಿಟ್ಟ, ಇವತ್ತು ಯಾವುದಾದರೂ ಪ್ರತಿ ಸ್ಪರ್ಧೆಗೆ ಉತ್ತರ ಕೊಡುವ ಏಕೈಕ ನಾಯಕ ಉತ್ತರ ಕರ್ನಾಟಕದಲ್ಲಿ ಯಾರಾದರೂ ಇದ್ರೆ ಅದು ವಿಜಯಾನಂದ ಕಾಶಪ್ಪನವರಂತ ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ಮಾನ್ಯ ಹಿರಿಯ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ನಮ್ಮ ಹುನಗುಂದ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ಸಾಕಷ್ಟು SR ಕಂಠಿಯವರಾದಂಥ ಮುಖ್ಯಮಂತ್ರಿಗಳಾಗಿದ್ದಾರೆ, ನಾಗರಾಳ್ ಅವರಾಗಿದ್ದಾರೆ, ಹಲವಾರು ನಾಯಕರುಗಳು ಈ ಕ್ಷೇತ್ರಕ್ಕೆ ಒಂದು ವರದಾನವಾಗಿ ಬಂದಂತ ಮಂತ್ರಿ ಸ್ಥಾನ. ತದನಂತರ ಈಗ ಸುಮಾರು ವರ್ಷಗಳಿಂದ ಇಲ್ಲಿ ಯಾವುದೇ ರೀತಿ ಅಧಿಕಾರ ಸಿಕ್ಕಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿ ಅವರಲ್ಲಿ ನಾವು ವಿನಂತಿಸಿಕೊಳ್ಳುವುದೇನೆಂದ್ರೆ, ಅವರಿಗೆ ನೀವು ಮಂತ್ರಿ ಸ್ಥಾನ ಕಡ್ಡಾಯವಾಗಿ ಕೊಡ್ಬೇಕಂತ ಅವರಲ್ಲಿ ನಾವು ವಿನಂತಿಸಿಕೊಳ್ತೀವಿ. ತಾವೇನಾದರೂ ಇದರಲ್ಲಿ ತಾರತಮ್ಯತೆ ಮತ್ತು ಏನಾದರೂ ಅವರು ಕೇವಲ ಲಿಂಗಾಯತ ವ್ಯಕ್ತಿ ಅಲ್ಲ, ಸರ್ವ ಸಮಾಜದ ನಾಯಕರವರು. ವಿಜಯಾನಂದ ಕಾಶಪ್ಪನವರಂದ್ರ ಸರ್ವ ಜನಾಂಗ ಸರ್ವ ಧರ್ಮದ ಏನು ಸರ್ವ ಧರ್ಮ ಗುರುಗಳನ್ನು ಕೂಡ ಅವರು ಪೂಜಿಸುವಂತ ಮಹಾನಾಯಕರು. ಬಸವ ತತ್ವದ ಆಧಾರದ ಮೇಲೆ ಅವರು ರಾಜಕಾರಣ ಮಾಡ್ತಾರೆ. ಅವರಿಗೆ ದಯವಿಟ್ಟು ಮಾನ್ಯ ಹೈಕಮಾಂಡ್ ಹೆಚ್ಚು ಗಮನಕ್ಕೆ ತೆಗೆದುಕೊಂಡು ಅವರು ಮಂತ್ರಿ ಸ್ಥಾನ ಕೊಡ್ಬೇಕಂತ ನಮ್ಮ ಮೂಲಕ ಎಲ್ಲ ಹುನಗುಂದ ಹಿರಿಯರ ಮೂಲಕ ತಾವು ಸನ್ಮಾನ್ಯ ಮುಖ್ಯಮಂತ್ರಿಯವರು ಖರ್ಗೆಜಿಯವರ ಹತ್ರ, DK Shivakumar ಹತ್ರ ನಾವು ವಿನಂತಿಪೂರ್ವಕವಾಗಿ ಕೈ ಮುಗಿದು ಕೇಳಿಕೊಳ್ಳುತ್ತೇವೆ.
ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಪಕ್ಷದ ಹಿರಿಯರಿಗೂ ನಮಸ್ಕರಿಸುತ್ತಾ, ಈ ಒಂದು ಸಂದರ್ಭದಲ್ಲಿ ನಾವು ಹೇಳುವುದು ಇಷ್ಟೇ, ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಯಾವುದರಲ್ಲೂ ಕಮ್ಮಿ ಇಲ್ಲ. ಒಂದೇ ಮಾತು ಹೇಳ್ಬೇಕಪ್ಪ ಅಂತಂದ್ರ, ವಿಜಯಾನಂದ ಕಾಶಪ್ಪನವರಂತ ನಾಯಕರು ನಮ್ಮ ಉತ್ತರ ಕರ್ನಾಟಕದೊಳಗ ಯಾರೂ ಇಲ್ಲ ಅಂತ ನಾಯಕರು. ಯಾಕಂತಂತಂದ್ರ ಒಂದು ನೋಡಿ, ಜಾತಿಯಿಂದ ದೊಡ್ಡ ನಾಯಕರು, ಆಮೇಲೆ ಎಲ್ಲ ಜಾತಿಯ ಸರ್ವ ಜಾತಿಯ ನಾಯಕರು ಅವರೇ.
ಜಾತಿ ಅಂತಂದ್ರೆ ಒಂದ ಜಾತಿ ಮಾಡಿದವರು ಅಲ್ಲವರು. ಆ ಎಲ್ಲಾ ಜಾತಿ ತಮ್ಮ ಜಾತಿ ನಮ್ಮ ಜಾತಿ ಜೊತೆ ಎಲ್ಲ ಉಳಿದ ಎಲ್ಲಾ ಜಾತಿಯನ್ನು ಒಂದೇ ಸಮನಾಗಿ ನೋಡ್ತಕ್ಕಂಥ ವ್ಯಕ್ತಿಯಪ್ಪ ಅಂತಂತಂದ್ರ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು. ಇಂಥವ್ರಿಗೆ ನಮ್ಮ ಇಲ್ಲಿ ಈ ಸಲ ಮಾನ್ಯ AICC ಅವರಾಗಲಿ, ಹೈಕಮಾಂಡ್ ಆಗಲಿ, KPCC ಆಗಲಿ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, DK Shivakumar ಸಾಹೇಬರ ಅಧ್ಯಕ್ಷರಾಗಲಿ, ಅವ್ರು ಕೇಳ್ಕೊಳ್ಳೋದಿಷ್ಟೇ, ಈ ಭಾಗದಾಗ ಹೆಚ್ಚಿನ ಸಂಘಟನೆ ಕಾಂಗ್ರೆಸ್ ಪಕ್ಷ ಬಲಗೊಳ್ಳಬೇಕಾದ್ರ ಅವ್ರ ಮಂತ್ರಿ ಸ್ಥಾನ ಕೊಡ್ಲೇಬೇಕು. ನಮ್ಮ ಉತ್ತರ ಕರ್ನಾಟಕದೊಳಗ ಎಲ್ಲ ಅಭಿವೃದ್ಧಿ, ನಮ್ಮ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಾದ್ರ ಅವರ ಒಂದು ಮಂತ್ರಿಗಿರಿ ಬೇಕೇ ಬೇಕು. ಅದಕ್ಕಾಗಿ ಇಲ್ಲಿ ಭಾಳ ಅಂದ್ರೆ ಇಲ್ಲಿ ಉತ್ತರ ಕರ್ನಾಟಕ ಎಷ್ಟು ಹಿಂದುಳಿದತ್ತಂತಂದ್ರ ಎಲ್ಲವೂ ದಕ್ಷಿಣ ಕರ್ನಾಟಕಕ್ಕನ ಎಲ್ಲ ಇದು ಆಗಿ ಅಲ್ಲೇ ಎಲ್ಲ ಅಮೌಂಟ್ ಹೋಗಿ ಎಲ್ಲ ಅಭಿವೃದ್ಧಿ ಅಲ್ಲೇ ಆಗಕತ್ಯಾವ. ನಮ್ಮ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಾದ್ರ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಮಂತ್ರಿ ಆದ್ರೆ ಮಾತ್ರ ಸಾಧ್ಯ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತೇನೆ.